ಕಣ್ಣೀರು ಹಾಕ್ಸಿದ್ನೋ, ಅದು ಏನು ಅನ್ಯಾಯ ಮಾಡಿದ್ನೋ, ಗೊತ್ತಿದ್ದು ಮಾಡೋದ್ನೋ ಗೊತ್ತಿಲ್ಲದೇ ಮಾಡೋದ್ನೋ, ಇವತ್ತು ಈ ನರಕ ಅನುಭವಿಸ್ತಾ ಇದ್ದೀನಿ. ಆ ಕಳ್ಕೊಂಡಿದ್ದು ಏನಂದರೆ ಯಾರ ಜೊತೆ ಯಾರೂ ಸಾಯಲ್ಲ, ನಿಜ ಅಂತೆ ನೋಡಿ, ಪಲ್ಲಿ ಲೊಚ್ಕೊಡ್ತೈತೆ ನಿಜ. Friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ. ನಾನು ನಿನ್ನೆ ವ್ಲಾಗ್ನೇ ಮಾಡಿಲ್ಲ, ನನ್ನ ಡೈಲಿ ವ್ಲಾಗ್ನ. ಸೊ ಇವಾಗ ಆಲ್ರೆಡಿ ಒಂದೂವರೆ ಆಗಿದೆ. ಇವಾಗ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಇವತ್ತು ಒಂದು ಬ್ಯಾಡ್ ದಿನ ನನ್ನ ಜೀವನದಲ್ಲಿ, ನನ್ನ ಲೈಫು ಒಂಥರ ಹಾಳಾದ ದಿನ ಅಂತ ಹೇಳ್ಬೋದು. ನಿಮ್ಗೆ ಅರ್ಥ ಆಗುತ್ತೆ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಇವತ್ತಿಗೆ ಏಪ್ರಿಲ್ ಹದಿನೆಂಟನೇ ತಾರೀಕು, ಅಂದರೆ ಲಾಸ್ಟ್ ಇಯರ್ ಗುರುವಾರ ಆಗಿತ್ತು, ಇವತ್ತು ಶುಕ್ರವಾರ ಸಿಕ್ಕಿದೆ. ನನ್ನ ಸಂತು ನಮ್ಮಿಂದ ದೂರ ಹೋದಂತಹ ದಿನ. ಇವತ್ತಿಗೊಂದು ವರ್ಷ ಆಗೋಯ್ತು ಅವ್ರನ್ನ ನಾನು ಕಳ್ಕೊಂಡು. ಸೊ ಅದೇ ಬೇಜಾರಿಂದ ನಾನು ನಿನ್ನೆಯಿಂದ ವ್ಲಾಗ್ ಮಾಡಿಲ್ಲ, ಈಗಲೂ ಕೂಡ ವ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ. ಬಟ್ ರಾಯರ ಮೇಲೆ ಭಾರ ಹಾಕಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಎಲ್ಲರೂ ಏನಂತ ಹೇಳಿದ್ದೀನಿ, ಕ್ಲಾರಿಟಿ ಕೊಟ್ಟಿದ್ದೀನಿ. ಒಂದು ಬೇಡ ನನಗೆ ಸಮುದ್ರದಿಂದ ಜಿಗ್ದು ಬೆಂಕಿಗೆ ಹಾರಕ್ಕೆ ಇಷ್ಟ ಇಲ್ಲ ಅಂತಿದ್ದೀನಿ. ಅದಾದಮೇಲೂ ಒಬ್ಬರು ಕನ್ಸರ್ನಿಂದನೇ ಹೇಳ್ತೀರಾ ಮದುವೆ ಆಗಿ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನನಗೆ ಯೋಚನೆನೇ ಇಲ್ಲ. ಇವತ್ತಿಗೆ ಒಂದು ವರ್ಷ ಆಗಿದೆ ಅವ್ರನ್ನ ಬಿಟ್ಟು ಹೋಗಿ. ಆಗಲ್ಲ, ನಾನು ಫೈನಲ್ ಬೇಡವೇ ಬೇಡ ನನ್ನ ಲೈಫಲ್ಲಿ ಅಂತೇಳಿ. ನಮ್ಮ ಅಪ್ಪ ಅಮ್ಮನೂ ಇದುವರೆಗೂ ನನ್ನ ಹತ್ರ ಅದನ್ನು ಡಿಸ್ಕಷನ್ ಮಾಡಿಲ್ಲ. ಅದೇ ಹೊರಗಡೆಯವರು ನನ್ನ ವೆಲ್ ವಿಷರ್ಸು ಫ್ರೆಂಡ್ಸ್ಗಳು ಹೇಳಿರೋದುಂಟು, ಚಿಕ್ಕ ವಯಸ್ಸು ಬೇಡ, ಮುಂದೆ ಲೈಫ್ ಇದೆ, ಪಾ ಪಾಪುಗೆ ಅಪ್ಪನ ಪ್ರೀತಿ ಸಿಗಬೇಕು ಅಂತ ಹೇಳಿ. ಬಟ್ ಅವರಪ್ಪ ಈ ಭೂಮಿಯ ಋಣ ಮುಗಿಸಿ ಬೇರೆ ಲೋಕಕ್ಕೆ ಹೋಗಾಯಿತು. ಬಟ್ ಬರೋರು ಯಾರೂ ಮಗಳು ರೀತಿ ಅಪ್ಪನ ರೀತಿ ಪ್ರೀತಿ ಕೊಡಲ್ಲ ಅಂತ ನನಗೆ ಗೊತ್ತು. ಸೊ ಬೇರೆಯವರೆಲ್ಲ ಅಂದರೆ ಒಳ್ಳೆ ರೀತಿಯೇ ಹೇಳ್ತಾರೆ, ಬಟ್ ತಗೊಳ್ಳೋದು ನನ್ನಲ್ಲಿರುತ್ತೆ, ನನಗೇನು ಒಳ್ಳೆಯದು, ನನ್ನ ಮಗುಗೆ ಏನು ಒಳ್ಳೆಯದು ಅಂತ ಹೇಳಿ. ಸೊ ತೀರಾ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಹೇಳೋದು ರೀತಿ ಕೇಳಬೇಕು. ಬಟ್ ನಂಗೆ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ನಾನು ಮುಂದೆ ಹೇಗಿರಬೇಕು, ಹೇಗೆ ಬದುಕಬೇಕು ಅನ್ನೋದು ನನಗೆ ನಾಲೆಡ್ಜ್ ಇರೋದ್ರಿಂದ ನಾನು ಆಲ್ರೆಡಿ ಡಿಸೈಡೆಡ್. ಯಾಕಂದರೆ ನಾವಿದ್ದಂತಹ ರೀತಿ, ನಾನು ನನ್ನ ಸಂತು ಇದ್ದಂಥ ರೀತಿ, ನಾವು ಹೇಗಿದ್ವಿ, ನಮ್ಮ ಅದೆಲ್ಲ ನನಗೆ ಮಾತ್ರ ಗೊತ್ತು, ಓಕೆನಾ? ಅದು ಅಷ್ಟು ಈಸಿ ಅಲ್ಲ. ಅಥವಾ ಇನ್ನೊಂದೇನೋ ಮಾಡ್ಕೊಬೇಕು, ಇನ್ನು ಹೆಂಗೋ ಬದುಕಬೇಕು ಅಂದರೆ ಒಂದು ವರ್ಷ ಬೇಕಿರಲಿಲ್ಲ ನಾನು ಹೊತ್ಕೊಂಡು ಕರ್ಕೊಂಡು ಬರೀ ನಾಲ್ಕು ಮೂಲೆ ಒಳಗೆ ಜೀವನ ಮಾಡಿಕೊಂಡು. ಗೊತ್ತಿಲ್ಲದೆ ಹೋದವ್ರು ಹೇಳ್ತಾರೆ, ಓ ಇವಳು ಓಡೋಗ್ಬಿಡ್ತಾಳೆ, ಇವಳು ಇರಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಓಡೋಗೋದಾಗಿದ್ರೆ ಒಂದು ವರ್ಷ ಬೇಕಿರಲಿಲ್ಲ. ಇವತ್ತಿಗೆ ಒಂದು ವರ್ಷ. ನನ್ನ ನೋವು ಎಷ್ಟಿದೆ, ನನ್ನ ನೋವು ಬೆಳಗ್ಗೆಯಿಂದ ಎಷ್ಟು ಹತ್ತಿದ್ದೀನಿ. ಇವತ್ತು ಕೋ ಇನ್ಸಿಡೆಂಟ್, ಇವತ್ತೇ ರೊಟ್ಟಿ. ನನ್ನ ಸಂತು ರೊಟ್ಟಿ ಅಂದರೆ ತುಂಬ ಇಷ್ಟ.
ಅವ್ನು ತುಂಬ ಇಷ್ಟಪಡ್ತಿದ್ದ ರೊಟ್ಟಿ ತಿನ್ನೋದು ಅಂದರೆ. ಅವನು ಲಾಸ್ಟ್ ತಿಂದಿದ್ದು ಸೆಟ್ ದೋಸೆ. ಅದನ್ನೆಲ್ಲ ನಾನು ನೆನ್ಕೊಂಡು ಎಷ್ಟು ಅತ್ತಿದ್ದೀನಿ ಬೆಳಗ್ಗೆಯಿಂದ, ನನಗೆ ಗೊತ್ತು. ನಂಗೆ ನಿಜವಾಗ್ಲೂ ಯೋಚನೆನೇ ಇಲ್ಲ. ನಾನು ರಾಯರ ಹತ್ರ ಕೇಳ್ಕೊತೀನಿ, ರಾಯರೇ ನಿಜವಾಗ್ಲೂ ಇನ್ನು ಮುಂದಕ್ಕೂ ಆ ಥರದ ಯೋಚನೆ ನನಗೆ ಬೇಡ, ಇನ್ನೊಂದು ಆಗಬೇಕು, ಇನ್ನೊಂದು ಜೀವನ ಇದೆ ಅನ್ನೋದು ಬೇಡ ನನಗೆ. ನನ್ನ ಜೀವನ ಏನಿದ್ರು ನನ್ನ ಮಗಳು, ನಮ್ಮಪ್ಪ ಅಮ್ಮ. ಸೊ ಅಷ್ಟು ಮಾತ್ರ ನನ್ನ ಲೈಫು ಅಂತ ನಾನು ಡಿಸೈಡ್ ಮಾಡಾಗ, ನಾನು ಅವತ್ತು ಹೇಳಿದೆ, ನಾನು ಮಣ್ಣು ಹಾಕಿದ ದಿನನೇ ಡಿಸೈಡ್ ಮಾಡಿದೆ ಅಂತ ಹೇಳಿ. ಅವತ್ತೇ ಗೊತ್ತಿತ್ತು ಯಾರಿಗೆ ಯಾರೂ ಇಲ್ಲ ಅಂತ ಹೇಳಿ. ಬಟ್ ಕೆಲವೊಂದು ಭರವಸೆಗಳು ಇದ್ದು ಕೈ ಬಿಡಲ್ಲ ಅಂತೇಳಿ. ಬಟ್ ನಾನು ರಾಯರ ಹತ್ರ ಕೇಳ್ಕೊಬಂದೆ, ಎಲ್ಲ ಕೈ ಬಿಟ್ಟರು ತಂದೆ, ನನ್ನ ನಂಬ್ದವರೆಲ್ಲ ಕೈ ಬಿಟ್ಟರು, ನೀನೊಬ್ಬ ನೀನೊಬ್ಬರೇ ನನ್ನ ಕೈ ಹಿಡಿಯೋಕ್ಕೆ ಸಾಧ್ಯ ಅಂತ ಹೇಳಿ. ಇವತ್ತಿಗೂ ನಾನು ಅದನ್ನೇ ಕೇಳೋದು. ಇವತ್ತು ಆಲ್ರೆಡಿ ನಾನು ಮುಳುಗಾಗ್ಬಿಟ್ಟಿದೆ, ನೀರಲ್ಲೇ ಹಾಕಿದ್ದೆ ಅಥವಾ ನೀರಲ್ಲೇ ನನ್ನನ್ನು ಬಿಡ್ತೀಯೋ ಮೇಲ್ಗಡೆ ಎತ್ಕೋತೀಯೋ ನೀನು ಬಿಟ್ಟಿದ್ದು ರಾಯರೇ ಅಂತ. ಇವತ್ತು ನಾನು ಅದನ್ನೇ ಹೇಳೋದು. ಅದು ಏನು ದಾರಿ ತೋರಿಸ್ತೀನಿ ನನ್ನ ಜೀವನಕ್ಕೆ, ನನ್ನ ಮಗು ಜೀವನಕ್ಕೆ ನೀನು ತೋರಿಸಪ್ಪ ಅಂತ. ಯಾಕಂದರೆ ರಾಯರನ್ನ ಅಷ್ಟು ನಂಬಿದ್ದವಳು ನಾನು. ನನ್ನ ಸಂತೂನು ಪೂಜೆ ಮಾಡ್ತಾಯಿದ್ರು. ಏನಕ್ಕೆ ಆಗಬಾರ್ದು ಅಂತ ನೀವು ಕೇಳ್ಬೋದು, ಬಟ್ ನಾನು ಏನಕ್ಕೆ ಆಗಬೇಕು ಅಂತ ನಾನು ಕೇಳ್ತೀನಿ. ಏನಕ್ಕೆ ಆಗಬೇಕು? ಯಾಕಂದರೆ ಇವಾಗ ಅನುಭವಿಸ್ತಾ ಇರೋ ನರ್ಕನೇ ಸಾಕು. ಇವತ್ತಿಗೂ ಕೂಡ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀನಿ, ಅದೇ ಸಾಕಲ್ವ? ಇನ್ನೊಂದಾಗಿ ಅದನ್ನು ಅನುಭವಿಸೋಷ್ಟು ಶಕ್ತಿ ರಾಯರು ನನಗೆ ಕೊಟ್ಟಿಲ್ಲ. ಅದು ಏನು ಬರೆಸ್ಕೊಬಂದಿದ್ನೋ ಹಣೆ ಬರದಲ್ಲಿ, ನಾಲ್ಕು ವರ್ಷ ಅಷ್ಟೇ ನಾನು ಅವ್ರ ಜೊತೆ ಸಂಸಾರ ಮಾಡಬೇಕು ಅಂತ ಅಷ್ಟೇನೆ. ಮೋಸ್ಟ್ಲಿ ನನಗೆ ಗೊತ್ತಾಗ ಗೊತ್ತಾದ ಒಂದು ಪ್ರಕಾರ ಆಯಸ್ಸಿದ್ದಷ್ಟೇ ಮನುಷ್ಯ ಬದುಕಕ್ಕೆ ಸಾಧ್ಯ. ಎಷ್ಟು ಕೋಟಿ ಇದ್ರೇನು, ಎಷ್ಟು ಜಮೀನಿದ್ರೇನು, ಎಷ್ಟು ಒಡವೆಗಳಿದ್ರೇನು ಬದುಕಿಸ್ಕೊಳ್ಳೋಕ್ಕಾಗತ್ತೆ? ಬದುಕಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದು ನನಗೆ ತುಂಬ ಚೆನ್ನಾಗಿ ಅರಿವಾಯಿತು. ಇದ್ದಷ್ಟೇ ಜೀವನ, ನಾವು ಭೂಮಿ ಮೇಲೆ ಈ ಮಣ್ಣಲ್ಲಿ ಎಷ್ಟು ದಿನ ಬದುಕಿರಬೇಕು ಅಂತ ಅನ್ಕೊಂಡು ಅಂತ ನಾವು ಅಂದ್ಕೊಂಡ್ರು, ಬಟ್ ನಮ್ಮ ಹಣೆಯಲ್ಲಿ ಏನು ಬರ್ದಿರುತ್ತೆ ಅಷ್ಟೇ ಜೀವನ ಅಂತ ನನಗೆ ಅರ್ಥ ಆಯಿತು. ನನ್ನ ಸಂತು ನನ್ನ ಬಿಟ್ಟು ಹೋದ್ಮೇಲೆ ನಾವು ತುಂಬ ಕನಸು ಕಂಡಿದ್ದು. ನಾವು ಕೂಡ ಅವ್ರಿಗೆ ಏನೋ ಬಂದಿತ್ತೇನೋ, ಬಟ್ ನಾವು ಒಬ್ಬಳೇ ಸಾಕು ಅಂತಲೇ ಡಿಸೈಡ್ ಮಾಡಿದ್ದು. ಬಟ್ ಬೇರೆ ಬೇರೆ ಕಡೆಯಿಂದನೂ ಬೇರೆ ಬೇರೆ ರೀತಿ ಆಗಿತ್ತು, ಅದೆಲ್ಲ ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಬಟ್ ಒಂದು ಮಗುನೇ ಸಾಕು, ಅವಳೇ ಎಲ್ಲ ಅಂತ ಹೇಳಿ. ಬಟ್ ಅವಳನ್ನ ಇದೇ ರೀತಿ ಓದಿಸ್ಬೇಕು, ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು. ನನ್ನ ಸಂತುಂಗೆ ಬುಲೆಟ್ ಬೈಕ್ ಅಂದರೆ ತುಂಬ ಇಷ್ಟ. ನಮಗಿದ್ದಿದ್ದು ಕೆಲವೊಂದು ಫೈನಾನ್ಷಿಯಲ್ ಇದರಲ್ಲಿ ತಗೊಳಕ್ಕಾಗಲೇ ಇಲ್ಲ, ಅವ್ರ ಆಸೆ ಈಡೇರಲಿಲ್ಲ. ಬಟ್ ಅವ್ರಿಗೊಂದಿತ್ತು, ನನ್ನ ಮಗಳಿಗೆ ಒಂದು ಚಡ್ಡಿ ಥರ ಹಾಕಿಸ್ಬೇಕು, ಗಂಡು ಮಗು ಥರ ಬೆಳೆಸ್ಬೇಕು, ಅವಳು ಚಡ್ಡಿ ಹಾಕ್ಕೊಂಡು ಅಂದರೆ ಗಂಡು ಹುಡುಗ ಥರ ಬುಲೆಟ್ ಓಡಿಸ್ಕೊಂಡು ನನ್ನ ಊರಿಗೆ ಬರಬೇಕು. ಅಂದರೆ ಇನ್ನೂ ಸ್ವಲ್ಪ ತೋಟ ಮಾಡಬೇಕು ನಾವು, ಈಗಿರೋ ತೋಟದ ಜೊತೆಗೆ ಅಡಿಕೆ ತೋಟ ಮಾಡಬೇಕು, ಬೋರ್ ಹಾಕಿಸ್ಬೇಕು, ನಮ್ಮದು ಸೈಟೆಲ್ಲ ಇದೆ, ಅಲ್ಲಿ ಮನೆ ಕಟ್ಟಬೇಕು, ನಾವು ಎಲ್ಲ ರೀತಿ ಬದುಕಿ ತೋರಿಸ್ಬೇಕು. ಒಂದು ಕಾರ್ ತಂದು ನಾನು ನಮ್ಮ ಊರಲ್ಲಿ ಗಂಗೂರಲ್ಲಿ ಕಾರಲ್ಲಿ ಓಡಾಡಬೇಕು ನಾನು. ತುಂಬ ಆಸೆ ಇತ್ತು. ಸೊ ನನಗೂ ತುಂಬ ಆಸೆ ಇತ್ತು. ಯಾಕಂದರೆ ನಾವು ಹಳೆಯ ಮನೆ ನಮ್ಮದು, ಕಂಬಗಳ ಮನೆ ಆದ್ರೂ ನಾವು ತುಂಬ ಹಳೆ. ನಾವು ನಮ್ಮ ಸೈಟಲ್ಲಿ ಆರ್ ಸಿ ಸಿ ಮನೆ ಕಟ್ಟಬೇಕು, ನಾವು ಬದುಕಬೇಕು ನಾಲ್ಕು ಜನ ಜೊತೆ. ನಾನು ಜಾಸ್ತಿ ನಾವು ಆಸೆ ಇಟ್ಕೊಂಡಿದ್ದೋ ನಮ್ಮ ಗಂಡ ಹೆಂಡತಿ, ನನ್ನ ಮಗುಗೆ ಹಂಗೆ ಬೆಳೆಸ್ಬೇಕು, ಹಿಂಗೆ ಬೆಳೆಸ್ಬೇಕು, ಅವಳನ್ನ ಒಂದು ಡ್ಯಾನ್ಸ್ ಶೋದಲ್ಲಿ ಬರಬೇಕು.
ಅವಳು ಇದೇ ರೀತಿ ಓದಿಸ್ಬೇಕು, ಆ ಕ್ಲಾಸ್ಗೆ ಹಾಕಬೇಕು, ಈ ಕ್ಲಾಸ್ಗೆ ಹೋಗ್ಬೇಕು, ತುಂಬ ಡಿಸ್ಕಷನ್ ಮಾಡ್ಕೊಂಡಿದ್ದು. ಅದೊಂದು ಆಗಲೇ ಇಲ್ಲ. ಲಾಸ್ಟ್ ಜನವರಿಲೇ ನಾವು ಹೋಗಿದ್ದೋ ಡ್ಯಾನ್ಸ್ ಕ್ಲಾಸ್ಗೂ ಕೂಡ ಹಾಕೋಕ್ಕೆ. ಬಟ್ ಅವ್ರು ಚಿಕ್ಕೋರು, ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಕರ್ಕೊಬನ್ನಿ ಅಂದರು. ಅದಾದ ಮೇಲೆ ಇವ್ರಿಗೆ ಏಪ್ರಿಲ್ಗೆ ಈ ಥರ ಆಗೋಗಿದ್ದು. ಬಟ್ ಅವತ್ತು ನಾನು ಒಂದೇ ಒಂದು ಅದೆಲ್ಲ ನಾವು ಡಿಸ್ಕಷನ್ ಮಾಡಿದ್ದನ್ನು ನನ್ನ ನನ್ನ ಮೈಂಡ್ ಅವತ್ತು ನನಗೆ ಏನಾಗಿತ್ತು ಅಂತ ಗೊತ್ತಿಲ್ಲ. ಎಷ್ಟು ಬಡ್ಕೊಂಡಿದ್ದೀನಿ, ಎಷ್ಟು ಕಿರಿಚ್ಕೊಂಡಿದ್ದೀನಿ. ಒಬ್ಬೊಬ್ಬರು ಮುಖ ನೋಡಿದಾಗ ನಾವು ಒಂದೊಂದು ಮಾತಾಡಿದ್ದನ್ನು ಅವ್ರ ಹತ್ರ ಬಡ್ಕೊಂಡು ಬಡ್ಕೊಂಡು ಹೇಳ್ತಾ ಇದ್ದೀನಿ. ಪದ ಕಟ್ಟಿ ಹಾಡು ಹಾಡ್ತಾರಲ್ಲ ನೋಡಿ ಊರ ಕಡೆ, ಆ ಥರ ಹೇಳ್ತಾ ಇದ್ದೀನಿ. ನಂಗೆ ಗೊತ್ತೇ ಇಲ್ಲ, ನಾನು ಇದುವರೆಗೂ ನಾನು ಆ ಥರ ಮಾಡೇ ಇಲ್ಲ ಬಿಡಿ ನನ್ನ ಲೈಫಲ್ಲಿ. ಎಲ್ಲ ನೋವಾದಾಗ ಅತ್ತಿದ್ದೀನಿ, ಸಾವು ವಿಚಾರ ಕೇಳಿದಾಗ ಅತ್ತಿದ್ದೀನಿ. ನಾನಾ ಅದು ನನಗೆ ಗೊತ್ತೇ ಇಲ್ಲ, ನನಗೆ ಏನಾಗಿದೆ ಅವತ್ತೆಲ್ಲ ಅಂತ ನಂಗೆ ಗೊತ್ತೇ ಇಲ್ಲ. ಇವತ್ತು ಕೆಲವೊಬ್ಬರು ಕೆಲವೊಂದು ರೀತಿ ಮಾತಾಡ್ಬೋದು, ಬಟ್ ಅವತ್ತಿನ ನನ್ನ ಪರಿಸ್ಥಿತಿ ಏನಿತ್ತು ಅಂತ ನನಗೆ ಗೊತ್ತು. ನೀವು ಯಾರೂ ನಂಬಲ್ಲ. ಇವತ್ತು ಹಿಂದೆ ಮುಂದೆ ಸಾವಿರಾರು ಜನ ಸಾವಿರಾರು ರೀತಿ ಮಾತಾಡ್ಕೋಬೋದೇನೋ. ನಾನು ಇವತ್ತು ನನ್ನ ಗಂಡನ ಪ್ರೀತಿಗೆ ಪ್ರಾಮಾಣಿಕವಾಗಿದ್ದೀನಿ. ಇವತ್ತಿಗೊಂದು ವರ್ಷ ಅವ್ನು ಕನಸಲ್ಲಾದರೂ ಬಂದು ಒಂದು ಮಾತಾಡು ಅಂದರೂ ಬರಲ್ಲ ನನ್ನ ಗಂಡ. ಅಷ್ಟು ಒಳ್ಳೆಯವರು. ಇದ್ದಾಗ್ಲೂ ಎಲ್ರಿಗೂ ಮಾಡ್ಬಿಟ್ಟು ಹೋದರು, ಸತ್ತ ಮೇಲೂ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅಂಥ ದೊಡ್ಡ ವ್ಯಕ್ತಿಯವರು. ಅವತ್ತು ನಾನು ಬೇರೆಯವರು ಬೇರೆ ರೀತಿ ಉಳಿಸ್ಕೊಳ್ಳೋಕೆ ಯೋಚನೆ ಮಾಡ್ತಿದ್ರೇನೋ. ನಾನು ನನ್ನ ಗಂಡನ ಪೂಜೆ ಮಾಡ್ಬೇಕಾದ್ರೆ ನಾನು ಕೇಳ್ಕೊತಿದ್ದೆ ಏನು ಗೊತ್ತಾ, ರಾಯರೇ ನನ್ನ ಗಂಡನ ಸುಡಬಾರ್ದು ರಾಯರೇ, ಯಾಕಂದರೆ ಅದು ನೋಡೋ ಶಕ್ತಿ ನನಗಿಲ್ಲ. ಅಂದರೆ ಸೌದೆಗಳೆಲ್ಲ ಹಾಕ್ಬಿಟ್ಟು ಸುಟ್ಟರೆ ನನ್ನ ಕಣ್ಣೆದುರುಗಡೆ ಅದನ್ನು ನೋಡೋ ನಂಗೆ ಶಕ್ತಿ ಇಲ್ಲ ರಾಯರೇ, ಸುಡಬಾರ್ದು ನನ್ನ ಗಂಡನ್ನ. ನನಗೆ ಅದು ಗೊತ್ತಿಲ್ಲ ಅವ್ರು ಹೆಂಗೆ ಪ್ರೋಸೆಸ್ ಮಾಡ್ತಾರೆ ಅಂತ. ಅಂದರೆ ಚಿಕ್ಕ ವಯಸ್ಸಲ್ವ, ಏನಾದರೂ ಆ ಥರ ಮಾಡ್ತಾರಾ, ಮಣ್ಣು ಮಾಡ್ತಾರಾ, ನಂಗೆ ಗೊತ್ತಿಲ್ಲ. ನಾನು ಕೇಳ್ತಾ ಇದ್ದೆ, ರಾಯರೇ ಪ್ಲೀಸ್ ಆ ಥರ ಬೇಡ, ನನ್ನ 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 ಕಣ್ಣಲ್ಲಿ ನೋಡೋಕ್ಕೆ ಆಗಲ್ಲ, ದಯವಿಟ್ಟು ಒಂದು ಮಣ್ಣು ಮಾಡಿಬಿಡ್ಲಿ. ಯಾಕಂದರೆ ಮಣ್ಣು ಮಾಡಿದ್ರೆ ಅದೊಂದು ನೆನಪಿರುತ್ತೆ. ನಾನು ಅಟ್ಲೀಸ್ಟ್ ಹೋಗಿ ಮಾತಾಡ್ಕೊಬರ್ಬೋದು, ನಮ್ಮ ಗದ್ದೆ ಆಗಿರುತ್ತೆ, ನಮ್ಮ ಗದ್ದೆಲಿ ಮಣ್ಣು ಮಾಡಿದಾಗ ನಾನು ಹೋಗ್ಬೋದು, ನನ್ನ ಗಂಡ ಅಲ್ಲಿ ಮಲಗಿದ್ದಾರೆ ಅನ್ನೋ ಫೀಲ್ ಇರುತ್ತೆ ಅಂತ ಕೇಳ್ಕೊಂಡವಳು ನಾನು ಇವತ್ತು. ರಾಯರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಬದುಕಿದ್ರು ಒಂದೇ, ಇವತ್ತು ಹೋದರು ಒಂದೇ. ನಾನು ಅವತ್ತು ನನ್ನ ಮನಸ್ಸಲ್ಲಿದ್ದಿದ್ದು ನನ್ನ ಗಂಡನ ನನಗೆ ಪೂಜೆ ಮಾಡೋ ಟೈಮಲ್ಲಿ ನನ್ನ ಗಂಡನ ಮಣ್ಣು ಮಾಡ್ತಾರಾ, ನಾನು ಯಾರನ್ನೂ ಕೇಳೋಕ್ಕೂ ಆಯ್ತಿಲ್ಲ. ಅಲ್ಲಿ ಬಡ್ಕೊತಾ ಇದ್ದೀನಿ, ಅಳ್ತಾ ಇದ್ದೀನಿ, ಯಾರನ್ನೂ ಕೇಳೋಕ್ಕಾಗಲ್ಲ. ಬಟ್ ನನ್ನ ಮನಸ್ಸಲ್ಲಿ ನನಗೆ ಡೌಟು, ಏನು ಮಾಡ್ತಾರೆ ಏನು ಮಾಡ್ತಾರೆ, ಹೆಂಗೆ ಆಗೋಗಿದೆ ಅಂದರೆ ಹುಚ್ಚಿ ಹುಚ್ಚಿ ಕಂಪ್ಲೀಟ್ ಹುಚ್ಚಿ ಥರ ಆಡಿದ್ದೀನಿ. ಇವತ್ತು ಜನಗಳು ಮಾತಾಡ್ತಾರೆ, ಜನಗಳಿಗೆ ಏನು ಗೊತ್ತು? ಮಾತಾಡೋರು ಇವತ್ತು ನನಗೆ ಅನ್ನ ಹಾಕ್ತವ್ರಾ? ಮಾತಾಡೋರು ನನಗೆ ನೂರು ರೂಪಾಯಿ ಇಲ್ಲ, ನಾನು ನೂರು ರೂಪಾಯಿ ಗತಿ ಇಲ್ಲ, ಯಾರು ಕೊಡ್ತಾರಾ? ಮಾತಾಡೋರು ಯಾವತ್ತೂ ಸಾಯೋಗಂಟ್ಲು ಮಾತಾಡ್ಕೊಂಡೇ ಇರ್ತಾರೆ. ನಾನು ಅದಕ್ಕೆ ನಾನು ಯೋಚನೆ ಮಾಡಲ್ಲ ಇವತ್ತು. ಸಂತು, ನೀನು ಇವತ್ತು ಮಾ ಅವತ್ತು ಮಾಡಿದ್ದೆ ಅಲ್ವಾ, ಇವತ್ತು ನೀನು ನೋಡ್ಕೊ ನೋಡ್ಕೊ ನಿನ್ನ ಹೆಂಡ್ತಿ ಮಗಳ ಪರಿಸ್ಥಿತಿ ಏನಿದೆ ನೋಡ್ಕೊ, ರಾಯರೇ ನೀವು ನೋಡ್ಕೊಳ್ಳಿ. ಅವತ್ತು ಆ ಥರ ಯೋಚನೆ ಮಾಡಿದ ಹೆಣ್ಣು ನಾನು. ನನ್ನ ಗಂಡನ ಮಣ್ಣು ಮಾಡಲಿ ರಾಯರೇ, ಸುಡೋದು ಬೇಡ ಅಂತ, ಕಣ್ಣಲ್ಲಿ ನೋಡೋಕ್ಕಾಗಲ್ಲ ಅಂತ. ನನ್ನ ಮಗು ಲಾಸ್ಟಲ್ಲಿ ಮಣ್ಣು ಹಾಕೋ ಟೈಮಲ್ಲಿ ನಮ್ಮ ಅಮ್ಮನ, ಅಮ್ಮ ಅಪ್ಪನ ತೋರ್ಸ ಅಜ್ಜಿ ಅಂತ, ನಮ್ಮಮ್ಮ ಲಾಸ್ಟಲ್ಲಿ ಹೋಗಿ ತೋರ್ಸಿದ್ಮೇಲೆ ಸರಿ ಅಂತು. ನನ್ನ ಮಗು ನನ್ನ ಸಂತು ಮಲಗಿದಾಗ ಮುಖಕ್ಕೆ ನೀರು ಹಾಕ್ತಾಯಿತ್ತು.
ಮನೇಲಿ ತುಂಬ ಮಲಗಿದ್ದಾಗ ನೀರು ಹಾಕ್ಬಿಟ್ಟು ಏಳ್ಸವು ಸಂತುನ, ಏ ಹೇಳಿ ಹೇಳಿ ಟೈಮ್ ಆಯಿತು ನನ್ನ ಮಗು ನನ್ನ ಅಪ್ಪ ಹೇಳ್ತಿದೆ ಅಂದ್ಬಿಟ್ಟು ಅವತ್ತು ನೀರು ಹಾಕ್ತಾಯಿತ್ತು. ನಾನು ತೊಡೆ ಮೇಲೆ ಮಲಗಿಸ್ಕೊಂಡು ಮಲಗಿದೆ ನನ್ನ ಗಂಡನ. ಇನ್ನು ಯಾವತ್ತೂ ಸಿಗಲ್ಲ ನನ್ನ ಗಂಡನ ನಾನು ಮಲಗಿಸ್ಕೊಳ್ಳೋಕ್ಕೆ ಅಂತ. ಈ ತೊಡೆ ಮೇಲೆ ಮಲಗಿಸ್ಕೊಂಡು ಮಲಗಿ ನನಗೆ ನೋವು ಎಷ್ಟಿದೆ, ಇವತ್ತು ಒಂದು ವರ್ಷ ಆಗ್ಬಿಟ್ಟೈತೆ, ಇನ್ನು ಹತ್ತು ವರ್ಷ ಹೋದರೂ ನೋವು ಇದ್ದೇ ಇರುತ್ತೆ. ಅದೇ ಕಣ್ಣೀರು ಕಡಿಮೆ ಆಗ್ಬೋದೇನೋ, ಅವತ್ತು ಬಿಕ್ ಬಿಕ್ ಕುಡಿಸ್ಕೊಂಡು ಅಳ್ತಿದ್ದಾಳು, ಇವತ್ತು ಇಷ್ಟು ಬಂದಿರ್ಬೋದೇನೋ. ಆದರೆ ನೋವು ಮನಸ್ಸಲ್ಲಿರೋ ನೋವು ಸಾಯೋ ತನಕ ಇದ್ದೇ ಇರುತ್ತೆ. ಸೊ ಆ ಥರ ಯೋಚನೆ ಮಾಡಿದ್ದು ಹೆಣ್ಣಿಗೆ ಎಷ್ಟು ಕಷ್ಟ ಕೊಡ್ಬೋದು ರಾಯರು. ಓಡೋಗಳಾಗಿದ್ದಿದ್ರೆ ಒಂದು ವರ್ಷ ಬೇಕಿತ್ತ ಓಡೋಗೋಕ್ಕೆ, ಅಥವಾ ಇನ್ನೊಂದು ಕೆಟ್ಟ ಕೆಲಸ ಮಾಡೋಕ್ಕೆ? ಯಾಕೆ ಬದುಕ್ತಿದ್ದೀವಿ ಹೇಳಿ? ನ್ಯಾಯವಾಗಿ ಬದುಕಬೇಕು. ಒಂದು ಹೆಣ್ಣು ಮಗು ಇದೆ, ಅವಳಿಗೆ ಆಧಾರ ಮಾಡಬೇಕು. ನಾನು ಸಂತೋಷನ ಹೆಂಡ್ತಿ ಅಂದರೆ ಚೀತು ಅನ್ನಬಾರ್ದು, ಸಂತೋಷನ ಹೆಂಡ್ತಿನ ಅವಳು ಅನ್ಬೇಕು. ನನ್ನ ಗಂಡನೂ ಒಂದು ಕಡೆ ನೋಡ್ತಿರ್ತಾನೆ, ನನ್ನ ಹೆಂಡ್ತಿ ನ್ಯಾಯವಾಗಿದ್ಲು, ನ್ಯಾಯವಾಗಿದ್ದಾಳೆ, ನಾನೇ ಅವಳಿಗೊಂದು ರೀತಿಲಿ ಮೋಸ ಮಾಡಿ ಹೋದೆ ಅಂತ ಅವನಿಗೂ ಕೂಡ ಎಲ್ಲ ಗೊತ್ತಾಗಬೇಕು ಅಂತ. ಸೊ ನಾವೆಲ್ಲ ಇಷ್ಟೆಲ್ಲ ನಾನು ನನ್ನ ಗಂಡ ಚೆನ್ನಾಗಿದ್ದಾಗ ನನಗೆ ಇನ್ನೊಂದು ಮದುವೆ ಆಗಬೇಕು ಅಂತ ಆಲೋಚನೆ ತಾನೇ ಹೇಗೆ ಬರುತ್ತೆ? ದಯವಿಟ್ಟು ಯಾರೂ ಕಮೆಂಟ್ ಮಾಡಬೇಡಿ, ನಂಗೆ ಆಲೋಚನೆ ಇಲ್ಲ. ನಮ್ಮ ಅಪ್ಪ ಅಮ್ಮನೂ ಡಿಸ್ಕಷನ್ ಮಾಡೂ ಇಲ್ಲ ಇದುವರೆಗೂ. ನಮ್ಮಪ್ಪ ಒಂದೇ ಮಾತು ಹೇಳಿದ್ದು, ಅವಳಿಗೆ ಒಂದು ಹೆಣ್ಮಗು ಇದೆ, ಮಗು ಇಲ್ಲ ಅಂದಿದ್ರೆ ನಾವೇನೋ ಹೇಳ್ಬೋದಿತ್ತೇನೋ, ಇನ್ನೊಂದು ಆಗು, ನಿನಗೆ ಯಾರೂ ಇಲ್ಲ ಹಿಂದೆ ಮುಂದೆ ಅಂತ. ಇವತ್ತು ಅವಳಿಗೆ ಮಗು ಇದೆ, ಒಂದು ಹೆಣ್ಮಗು ಇದೆ, ಅವಳನ್ನ ಹೆಂಗೆ ನಾವು ಆಗು ಅನ್ನೋಕ್ಕಾಗುತ್ತೆ? ಅದು ಅವಳ ಹಣೆ ಬರಹ. ಅವಳಾಗೆ ನಾನು ನನ್ನ ಲೈಫ್ ನಾನು ಈ ಥರ ಮಾಡ್ಕೊತೀನಿ, ಈ ಥರ ಇದೆ ನನ್ನ ಲೈಫು ಅಂತ ನನ್ನ ಮಗಳೇ ನಮ್ಮ ಹತ್ರ ಬಂದು ಹೇಳಿದ್ರೆ, ನನ್ನ ಜೀವನ ನನ್ನ ನಾನು ಈ ಥರ ಈ ದಾರಿಲಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನಾವು ಅದಕ್ಕೆ ದಾರಿ ಮಾಡ್ಕೊಡೋಣ. ಇಲ್ಲ ಅಂದರೆ ಅವಳು ಹೆಂಗೆ ಬದುಕಬೇಕು ಅಂದ್ಕೊಂಡವಳೆ ಅದೇ ರೀತಿ ಬದುಕಲಿ ಅಂತ ಹೇಳಿದ್ದು ನಮ್ಮಪ್ಪ. ಯಾಕಂದರೆ ನನಗೆ ಮಗಳಿದ್ದಾಳೆ, ಅವಳಿಗೆ ನಾನು ಮಾಡಬೇಕು ನಾನು ಇರೋ ತನಕ. ಅದಾದ ಅದು ಇನ್ಯಾವ ಕಾಲಕ್ಕೂ. ನಾನು ನನ್ನ ಗಂಡ ತುಂಬ ಚೆನ್ನಾಗಿದೆ, ಯಾರು ಜಗಳ ಆಡಲ್ಲ, ಸಣ್ಣ ಪುಟ್ಟ ಜಗಳಗಳು, ನಿಮ್ಮನೆ ನೀವು ಜಗಳಗಳಾಡಲ್ಲ. ಇವತ್ತಿಗೂ ನಮ್ಮ ಅಪ್ಪ ಅಮ್ಮ ಜಗಳ ಆಡ್ತಾರೆ, ನೀಟಾಗಿರಿ, ಮೆಡಿಸಿನ್ಸ್ ತೊಗೊಳ್ಳಿ ಅಂತ. ನಾನು ನಮ್ಮ ಅಪ್ಪಾಜಿ ಬೈತೀನಿ. ಹಂಗಂತ ಸತ್ತೋಗ್ಲಿ, ಇವರೇನೋ ಒಂದು ಕಾಯಿಲೆ ಬಂದೇ ಸತ್ತೋಗ್ಲಿ ಅಥವಾ ಇನ್ನೊಂದೇನೋ ಮಾಡ್ಕೊಂಡು ಸತ್ತೋಗ್ಲಿ ಅನ್ನೋ ಉದ್ದೇಶಕ್ಕೆ ಜಗಳ ಆಡ್ತಾರೆ. ಎಲ್ಲನೂ ರಾಯರು ನೋಡ್ತಿರ್ತಾರೆ. ನಾನು ನನ್ನ ಗಂಡನ ಹತ್ರ ಜಗಳ ಆಡಿದ್ದೀನಿ, ಏನಕ್ಕೆ ಆಡಿದ್ದೀನಿ ಹೇಳಿ? ನಿನ್ನ ಹೆಂಡ್ತಿ ನಿನ್ನ ಮಗು ಅಂತ ಬದುಕು, ನಿನ್ನ ಜೀವನಕ್ಕೆ ನೀನು ಬದುಕು, ನೀನು ಹಾಳಾಗಬೇಡ, ನೀನು ಉದ್ಧಾರ ಆಗು ಅಂತ ನಾನು ಜಗಳ ಆಡಿದ್ದೀನಿ. ನನ್ನ ಗಂಡನ ಕಾಯಿಲೆ ಬಂದಿದೆ ಅಂತ ಗೊತ್ತಿದ್ದರೆ ನಾನು ಉಳಿಸ್ಕೊತಿದ್ದೆ, ನಂಗೆ ಗೊತ್ತಿಲ್ಲ. ಆ ಮನುಷ್ಯ ಯಾವತ್ತೂ ಹೇಳಲಿಲ್ಲ ನನ್ನ ಸಂತು ನನಗೆ ಹಿಂಗೆ ಆಗ್ತಿಲ್ಲ ಅಂತ. ಒಂದು ಕಾಲು ನೋವು ಅಂತ, ಮೀನು ತಂತಿ ನೋವು ಅಂತ ಅಯ್ಯಡೆಗೆ ಸುಜ್ಜಿಸ್ಕೊತಿದ್ದು ಬಿಟ್ಟರೆ ಹಿಂಗೆ ಆಗ್ತಾಯಿದೆ ಅಂತ ಹೇಳ್ಕೊಳ್ದಾನೆ ಹೋದ. ಇವತ್ತು ನಮ್ಮ ಅಪ್ಪ ಹೇಳ್ಕೊಂಡ್ರು, ಅವ್ರನ್ನ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೀವಿ, ಮೆಡಿಸನ್ ಕೊಡಿಸ್ತಾ ಇದ್ದೀವಿ.
ಅದೇ ನನ್ನ ಗಂಡ ಅವತ್ತು ಹೇಳ್ಕೊಂಡಿದ್ದಿದ್ರೆ ನಾನು ಬದುಕಿಸ್ಕೋತೀನೋ ಏನೋ. ಅವ್ನು ಹೇಳ್ಕೊಂಡಿಲ್ಲ ಹೇಳ್ಕೊಂಡಿಲ್ಲ. ನಾವು ಚೆನ್ನಾಗೇ ಇದ್ದೆವು. ಹೌದು, ಸಣ್ಣ ಪುಟ್ಟ ಜಗಳಗಳಾದರೆ ನಾವು ಅರ್ಧ ಗಂಟೆ ಒಂದೊಂದು ಗಂಟೆಗೆ ನಾವು ಪ್ಯಾಚಪ್ ಆಗೋವು. ಎಲ್ಲ ಅನ್ನೋರು ಲವ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ. ಅಷ್ಟು ಚೆನ್ನಾಗಿದ್ದೋ ನಾವು. ಅರೇಂಜ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಆಗೇ ಇವತ್ತು ಈ ಪರಿಸ್ಥಿತಿ. ಲವ್ ಮ್ಯಾರೇಜ್ ಆಗಿದ್ದಿದ್ರೆ ನಾನು ಇವತ್ತೆಲ್ಲೋ ಯಾವುದೋ ಕೆರೆಗೋ ನೇಣಾಕೊಂಡು ಸಾಯಬೇಕಾಗಿತ್ತು. ಮನೇಲಿ ನೋಡಿ ಅವರಾಗೆ ಬಂದು ಮಾಡ್ಕೊಂಡಿದ್ದಂಥದ್ದು, ಹೆಣ್ಣು ನೋಡಿ ಇಷ್ಟಪಟ್ಟು ಮಾಡ್ಕೊಂಡಿದ್ದಂಥದ್ದು, ಆಯಿತಾ. ನಮ್ಗೆ ಅವ್ರು ಯಾರು ಅಂತಲೇ ನಂಗೆ ಗೊತ್ತಿರಲಿಲ್ಲ. ಬಟ್ ನಾನು ನನ್ನ ಸಂತು ಚೆನ್ನಾಗಿದ್ದು, ನಾವು ಸಣ್ಣ ಪುಟ್ಟ ಜಗಳಾಡಿರೋದಂತೂ ಸತ್ಯ. ಅದಕ್ಕೇನೆ ಯಾರೂ ಏನು ಸಾಯಲಿ ಅಂತ ಯಾವ ಹೆಣ್ಮಕ್ಳು ಮಾಡಲ್ಲ, ಯಾರೂ ಅವರ ಏನು ಹೇಳ್ತಾರೆ ಅರಿಶಿನ ಕುಂಕುಮನ ಯಾರೂ ಅವ್ರ ಕೈಯಿಂದ ಅಳಿಸ್ಕೊಳಕ್ಕೆ ಇಷ್ಟಪಡಲ್ಲ. ನಾನು ಒಂದೇ ನಂಬಿರೋದು, ರಾಯರೇ ನೀವೇ ನೋಡ್ಕೊಳ್ಳಿ, ಹಾಲಲ್ಲಿ ಹಾಕ್ತಿರೋ ನೀರಲ್ಲಿ ಹಾಕ್ತಿರೋ, ಯಾರು ಪೂಜೆ ಮಾಡ್ತಾರೋ ಬಿಡ್ತಾರೋ ನಿಮ್ಮನ್ನು, ಆಯಿತಾ. ನಾನು ಕೆಟ್ಟ ನಾನು ಕೆಟ್ಟೋಳ ಕೆಟ್ಟದ್ದು ಮಾಡಿದ್ದೇನೆ ನನಗೆ ಕೊಡಿ ಅಷ್ಟೇ. ನಾನು ನಾನಂತೂ ಪ್ಲೀಸ್ ಇನ್ನೊಂದು ಸತಿ ಇನ್ನೊಂದು ಸಲ ಇವತ್ತಿಗೆ ನನ್ನ ಗಂಡ ನನ್ನಿಂದ ದೂರ ಆಗಿ ಒಂದು ವರ್ಷ ಆಗಿದೆ. ಇವತ್ತಿಗೂ ನಾನು ಇನ್ನೊಂದು ಮದುವೆ ಆಗಬೇಕು, ಇನ್ನೊಂದು ಲೈಫ್ ಇದೆ ನಾನು ಯೋಚನೆ ಮಾಡ್ತಾಯಿಲ್ಲ. ನನಗೇನಿರು ನನ್ನ ಮಗಳು, ನನ್ನ ಮಗಳಿಗೆ ಅವಳ ಜೀವನಕ್ಕೆ ಏನು ಮಾಡಬೇಕು ಅದು ಮಾಡಬೇಕು, ಅವಳನ್ನ ಓದಿಸ್ಬೇಕು, ಅವಳನ್ನ ಬೆಳೆಸ್ಬೇಕು. ಹೌದು, ನಾನು ನನಗೂ ಜೀವನ ಇದೆ ಅಂದರೆ ನನ್ನ ಮಗಳ ಮೂಲಕನೇ ನನ್ನ ಜೀವನ. ನಾನು ಚೆನ್ನಾಗಿರಬೇಕು, ನಾನು ಏನೋ ಒಂದು ಲೈಫಲ್ಲಿ ಸೆಟ್ಲಾಗಬೇಕು. ನನ್ನ ಗಂಡಂದು, ನಂದು, ನನ್ನ ಮಗಳು ಅಷ್ಟೇ. ನನ್ನನ್ನು ಅದಕ್ಕೋಸ್ಕರನೇ ಇವತ್ತು ಬದುಕ್ತಾ ಇರೋದು. ಇವತ್ತು ಫುಲ್ ಸ್ಟ್ರಾಂಗ್ ಆಗಿದ್ದೀನಿ. ನಿಂದೇನು ಅಂದರೆ ನಿಮ್ಮ ಅಪ್ಪಂದೇನು ಅನ್ನೋ ಲೆವೆಲಿಗೆ ಬಂದು ನಿಂತಿದ್ದೀನಿ ಅಂದರೆ ನನ್ನ ಮಗಳಿಗೋಸ್ಕರ. ಇವತ್ತು ಅವ್ರ ಅಪ್ಪ ಇದ್ದಿದ್ರೆ ಮಾಡ್ತಿರ್ಲಿಲ್ವಾ? ಅವನಿಲ್ಲ, ಅವನು ಇದನ್ನು ನಾನು ಮಾಡಬೇಕು, ನಾನು ಮಾಡಬೇಕು ಅಂದರೆ ಸ್ಟ್ರಾಂಗ್ ಆಗಬೇಕು ನಾನು. ಏ ಅಂದವ್ರ ಎದುರುಗಡೆ ಏನು ಅನ್ನೋ ರೀತಿ ಬದುಕಬೇಕು ಅಂತಲೇ ಇವತ್ತು ಸ್ಟ್ರಾಂಗ್ ಆಗಿರೋದು. ನಮ್ಮ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದಮೇಲೆ ರಾಯರೇ ನನಗೆ ಭದ್ರಕಾಳಿ ಅವತಾರ ತಾಳು ಅಂತ ತಿಳಿಸ್ಕೊಟ್ಟೋರು ರಾಯನೇ. ಇವತ್ತು ನಿಂತಿದ್ದೀನಿ ಕಾಳಿ ಅವತಾರ ತಾಳಿದ್ದೀನಿ ಅಂದರೆ ಅದು ರಾಯರಿಂದನೇ ಅಂತಲೇ ನಂಬ್ತೀನಿ. ದಯವಿಟ್ಟು ಯಾರು ಕೂಡ ಇದೇ ಲಾಸ್ಟು ಇನ್ನೊಂದು ಮದುವೆ ಆಗಿ ಅಂತ ಹೇಳ್ಬೇಡಿ. ದಯವಿಟ್ಟು ಕನ್ಸರ್ನ್ ಇರ್ಬೋದೇನೋ, ಬಟ್ ಬೇಡ, ಯಾಕಂದರೆ ಕಷ್ಟ ಆಗ್ಬೋದೇನೋ ಸಿಂಗಲ್ ಪೇರೆಂಟಾಗಿ. ಬಟ್ ಅಸಾಧ್ಯವಾದದ್ದೇನೂ ಇಲ್ಲ. ರಾಯರು ನನ್ನ ಜೊತೆ ಇದ್ದರೆ ಅಸಾಧ್ಯವಾದದ್ದಂತೂ ಏನಂದ್ರೆ ಏನೂ ಇಲ್ಲ. ಸಾಕು, ಇದ್ದಷ್ಟೇ ಜೀವನ. ನಾಲ್ಕು ವರ್ಷ ನಾನು ಏನು ಸಂಸಾರ ಮಾಡಿದ್ದೀನಿ, ಅದು ಇನ್ನು ನಲ್ವತ್ತು ವರ್ಷ ಆದರೂ ನನ್ನ ಜೊತೆ ಇರುತ್ತೆ. ಎಲುಬಿಲ್ಲದ ನ್ಯಾಲ್ಗೆ ಅಂತ ಎಲುಬಿಲ್ಲದ ನ್ಯಾಲ್ಗೆ ಅಂತ ಏನೇನೋ ಮಾತಾಡ್ತಾರೆ. ಕಾಲಾಯ ತಸ್ಮೈ ನಮಃ ಅಂತ ಆನ್ಸರ್ ಪಡ್ ಆನ್ಸರ್ ಕೊಡ್ತೀನಿ. ಕೆಳಗಿದ್ದವ್ರ ಮೇಲೆ ಬರಲೇಬೇಕು, ಮೇಲಿದ್ದವ್ರು ಕೆಳಗೆ ಹೋಗಲೇಬೇಕು. ನಾನು ಒಂದು ಹೇಳೋದೇನೆಂದರೆ, ಅನ್ಯಾಯವಾಗಿ ಯಾವ ಹೆಣ್ಣು ಮಕ್ಳ ಕಣ್ಣಲ್ಲೂ ಕಣ್ಣೀರು ಹಾಕಿಸ್ಬೇಡಿ. ಯಾರೂ ನಿಜವಾಗ್ಲೂ ಬಿಡೋದೇ ಇಲ್ಲ. ನಾನು ಯಾರ ಕಣ್ಣಲ್ಲಿ ಅದೆಷ್ಟು ಕಣ್ಣೀರು ಹಾಕ್ಸಿದ್ನೋ, ಅದು ಏನು ಅನ್ಯಾಯ ಮಾಡಿದ್ನೋ, ಗೊತ್ತಿದ್ದು ಮಾಡೋದ್ನೋ ಗೊತ್ತಿಲ್ದೇ ಮಾಡೋದ್ನೋ, ಇವತ್ತು ಈ ನರಕ ಅನುಭವಿಸ್ತಾ ಇದ್ದೀನಿ. ಆ ಕಡೆ ಸಾಯೋಕ್ಕಾಯ್ತಾಯಿಲ್ಲ, ಈ ಕಡೆ ನೆಮ್ಮದಿಯಾಗಿ ಬದುಕೋಕ್ಕಾಯ್ತಾ ಇಲ್ಲ. ದಯವಿಟ್ಟು ಆದಷ್ಟು ಎಲ್ರಿಗೂ ಒಳ್ಳೆಯದೇ ಬಯಸೋಣ. ನಾನು ನನ್ನ ಗಂಡ ತುಂಬ ಚೆನ್ನಾಗಿದ್ದೆವು. ಸಣ್ಣ ಪುಟ್ಟ ಜಗಳಗಳು ಬರೋವು ಹೋಗೋವು. ಇವತ್ತಿಗೊಂದು ವರ್ಷ ಆಗಿದೆ.
ನಾನು ಹೆಂಗೆಲ್ಲ ಯೋಚನೆ ಮಾಡಿದ್ದೀನಿ ಅಂದರೆ, ಒಂದು ತಿಂಗಳಾಯಿತು ನನ್ನ ಗಂಡನ ದೇಹ ಕರ್ಗೋಗ್ಬಿಟ್ಟಿದ್ಯಾ, ಪೂರ ಕರ್ಗೋಯ್ತಾ, ಬರೀ ಮೂಳೆಗಳು ಬಿಟ್ಕೊಂಡಿದ್ಯಾ, ಹಂಗಾಗಿದೆ ಹಿಂಗಾಗಿದೆ ಅಂತ ಕೂತ್ಕೊಂಡು ಯೋಚನೆ ಮಾಡಿದ್ದೀನಿ ಅಂತ. ಅಷ್ಟು ಅಂದರೆ ಅಷ್ಟು ಅರ್ಥ ಮಾಡ್ಕೋಬೇಕು ನೀವು ನಾನು ಎಷ್ಟು ಪ್ರೀತಿಸ್ತಿದ್ದೆ ಅಂತ. ನನ್ನ ಸಂತು ಯಾವಾಗಲೂ ಕೇಳೋನು, ಏನಾದ್ರು ಜಾಸ್ತಿ ಇದು ಮಾಡಿದ್ರೆ ನಿಂಗೆ ಡಿವೋರ್ಸ್ ಕೊಡ್ತೀನಿ ಹೋಗು ಅಂತ. ಹಾಗೆ ಹೇಳಿ, ಅದು ಹೆಂಗೆ ಕೊಡ್ತೀಯಾ, ಅದು ಹೆಂಗೆ ಕೊಡ್ತೀಯಾ ಕೊಡು ನೀನು ಡಿವೋರ್ಸ್ನ, ನನ್ನ ಮಗಳಿದ್ದಾಳೆ ನಿನ್ನ ಹದ ಮಾಡ್ತಾಳೆ ಅಂತೆಲ್ಲ ತಮಾಷೆಗೆ ಮಾತಾಡೋ, ಹಾಗೂ ಮಾತಾಡೋನು. ಹ್ಞೂ ಮತ್ತು ನಾನು ಸತ್ತೋಗ್ಬಿಟ್ರೆ ನೀನು ಏನು ಮಾಡ್ತೀಯ ಸುಷ್ಮಾ, ಇನ್ನೊಂದು ಮದುವೆ ಆಯ್ತೀಯಾ, ಏನು ಮಾಡ್ತೀಯಾ, ಹೆಂಗೆ ಏನು ಅಂತೆಲ್ಲ ಕೇಳೋನು. ಅಂದರೆ ನಮ್ಮ ಹಣೆ ಬರದಲ್ಲಿ ಹಿಂಗೆ ಆಗಬೇಕು ಅಂತ ಇತ್ತಾ ಏನು ಅಂತ ನನಗೆ ಗೊತ್ತಿಲ್ಲ. ಅವ್ನು ಹಂಗೆ ಕೇಳೋನು. ನಾನು ಯಾಕೆ ಸಂತು ಹಿಂಗೆಲ್ಲ ಅಂತೀಯ, ನೀನು ಸತ್ತೋದ್ರೆ ನಾನು ಸತ್ತೋಯ್ತೀನಿ ಅಂತ ಅನ್ನಿ. ಬಟ್ ನಾನು ತಿಳ್ಕೊಂಡಿದ್ದೇನೆಂದರೆ ಯಾರ ಜೊತೆ ಯಾರೂ ಸಾಯಲ್ಲ, ನಿಜ ಅಂತೆ ನೋಡಿ, ಪಲ್ಲಿ ಲೊಚ್ಕೊಡ್ತೈತೆ ನಿಜ ಅಂತೆ, ಯಾರ ಜೊತೆ ಯಾರೂ ಸಾಯಲ್ಲ. ಮನುಷ್ಯನ ಜೀವನ ಡಿಸೈನ್ ಆಗಿರೋದೇ ಹಾಗೆ. ಒಂದು ರಾಜೇಶ್ ಅವ್ರ ಚಾನಲಲ್ಲಿ ಅನುಪಮ ಗೌಡ ಅವ್ರು ಹೇಳಿದ್ದಾರೆ, ಆ್ಯಕ್ಟರ್, ಡಿಸೈನ್ ಆಗಿರೋದೇ ಹಾಗೆ. ನೋವಿರುತ್ತೆ, ತಂದೆ ತಾಯಿ ಸತ್ತೋದ್ರೂ ನಾವು ಸಾಯಲ್ಲ, ನಾವು ಹೆತ್ತ ಮಕ್ಕಳು ಸತ್ತೋದ್ರೂ ನಾವು ಸಾಯಲ್ಲ. ನೋವು ಸಾಯೋ ತನಕನೂ ಇರುತ್ತೆ, ಪೇಯ್ನ್ ಇರುತ್ತೆ, ಬಟ್ ನಾವು ಸಾಯಲ್ಲ. ನಮ್ಮ ಅದು ಪ್ರಕೃತಿಯ ನಿಯಮ, ನಮ್ಮ ಲೈಫು ಡಿಸೈನ್ ಆಗಿರೋದೇ ಹಾಗೆ, ಬದುಕಬೇಕು. ಇವಾಗ ನಾನು ನನ್ನ ಸಂತು ಹತ್ರ ಹೇಳ್ತಿದ್ದೆ, ನೀನು ಸತ್ತೋಗ್ಬಿಟ್ರೆ ನಾನು ಸತ್ತೋಯ್ತೀನಿ ಸಂತು, ನಾನು ಬದುಕಲ್ಲ ಅಂತ. ಬಟ್ ನಾನು ಇವಾಗ ಸತ್ತಿಲ್ಲ, ಬದುಕಿದ್ದೀನಿ. ಬದುಕಿರೋಕ್ಕೊಂದು ರೀಸನು ನನ್ನ ಮಗಳು. ನಮ್ಮ ಅಪ್ಪ ಅಮ್ಮ ಇವತ್ತು ನನ್ನ ಮುಖ ನೋಡಿಕೊಂಡು ಹತ್ಕೊಂಡು ಕರ್ಕೊಂಡು ಒನ್ ಟೈಮ್ ಉಂಡ್ರೆ ಉಣ್ದಂಗೆ ನಮ್ಮಮ್ಮ ಯೋಚನೆ ಮಾಡಿ ಯೋಚನೆ ಮಾಡಿ ನಿದ್ದೆ ಬರೋಲ್ಲ ನಮ್ಮಮ್ಮಂಗೆ. ಡಾಕ್ಟ್ರು ಬೈದು ಕಳ್ಸೋರು ಈಗ ಒಂದು ಹದಿನೈದು ದಿನದಲ್ಲಿ. ಅವರು ಅವ್ರು ಬದುಕ್ತಾ ಇರೋದು ನನ್ನ ಮಕ್ಕಳು, ನನ್ನ ಮಕ್ಕಳು ಲೈಫು ಹಿಂಗೆ ಅರ್ಧಂಬರ್ಧ ಆಗೋಯ್ತು, ನಡು ನೀರಲ್ಲಿ ಕೈ ಬಿಟ್ಟರು ಅನ್ನೋದಕ್ಕೆ ನಮ್ಮ ಅಪ್ಪ ಅಮ್ಮ ಇದು ಮಾಡ್ತಿದ್ದಾರೆ. ಅವ್ರನ್ನ ದಡ ಸೇರಿಸ್ಬೇಕು, ಅವ್ರ ಲೈಫಲ್ಲಿ ಏನೋ ಮಾಡಬೇಕು ಅಂತ. ಸೊ ಪ್ರತಿಯೊಬ್ಬರು ಬದುಕೋದೇನೇ ನಮ್ಮ ಮಕ್ಕಳು, ನಮ್ಮ ಗಂಡ, ನನ್ನ ಹೆಂಡತಿ ಮಕ್ಕಳು ಅಂತ. ಅದಕ್ಕೋಸ್ಕರ ಏನು ಹೇಳ್ತೀನಿ ಅಂದರೆ, ಎಲ್ಲ ಎಚ್ಚೆತ್ಕೊಳ್ಳಿ, ಬದುಕಿದಾಗಲೇ ಏನಾದರೂ ನಿಮ್ಮ ಫ್ಯಾಮಿಲಿಗೆ ಅಂತ ಮಾಡಿ. ನನ್ನ ಸಂತು ನನಗೆ ಅಂತ ಏನೂ ಮಾಡಿಟ್ಬಿಟ್ಟು ಹೋಗಿಲ್ಲ, ಯಾಕಂದ್ರೆ ಅವ್ನು ಸಾಯ್ತೀನಿ ಅಂತ ಅವ್ನಿಗೆ ಗೊತ್ತೇ ಇರಲಿಲ್ಲ, ಇಲ್ಲ ಅವ್ನು ಸತ್ತೋಗ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಬದುಕಿದಾಗ ಒಂದಿಷ್ಟು ಸೇವಿಂಗ್ಸ್ ಅಂತ ಮಾಡಿಟ್ಟಾಗ ಸೊ ಮುಂದಿನ ಲೈಫ್ಗೆ ನಿಮ್ಮ ಫ್ಯಾಮಿಲಿಯವ್ರಿಗೆ ಹೆಲ್ಪ್ ಆಗುತ್ತೆ. ನಾನು ಒಂದು ಸ್ವಲ್ಪ ಎಮೋಷ್ನಲ್ ಆಗಿದ್ದೀನಿ, ಏನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಹೇಳೋದೊಂದೇ, ನನಗೆ ನನ್ನ ಗಂಡಂಗೆ ನನ್ನ ಮಗಳು ವಿಚಾರದಲ್ಲಿ ನಮ್ಮ ಇದರಲ್ಲಿ ನಾವು ತುಂಬ ಕನಸುಗಳು ಕಂಡ್ಕೊಂಡಿದ್ದೆವು. ಮನೆ ಕಟ್ಕೋಬೇಕು, ಕಾರ್ ತರಬೇಕು, ಪಂಪ್ ಸೆಟ್ ಮಾಡಿ ತೋಟ ಮಾಡಬೇಕು, ನಾಲ್ಕು ಜನದ ಎದುರುಗಡೆ ಮಾತಾಡಬೇಕು ಅಂತ. ನನ್ನ ಸಂತು ಯಾವಾಗಲೂ ಹೇಳೋನು, ಸುಷ್ಮಾ ನನಗೆ ಅಪ್ಪ ಇದ್ದಿದ್ರೆ ನಾನು ಇವತ್ತಿಷ್ಟು ಕಷ್ಟಪಡೋಂಗಿರಲಿಲ್ಲ ಸುಷ್ಮಾ. ನಾನು ಚಿಕ್ಕ ವಯಸ್ಸಲ್ಲೇ ನಮ್ಮಪ್ಪ ಸತ್ತೋಯ್ತು, ಅಪ್ಪ ಇದ್ದಿದ್ರೆ ಎಲ್ಲನೂ ಮಾಡಿರೋನು ನನ್ನ ಮಗ ಅಂತ. ನನಗೆ ಅಪ್ಪ ಅನ್ನೋ ಒಂದು ಸಪೋರ್ಟ್ ಇಲ್ಲ ನೋಡಿ, ಅಪ್ಪ ಇಲ್ಲ ಅಂದರೆ ಎಷ್ಟು ಕಷ್ಟಪಡಬೇಕು ನಾನು ಇವತ್ತು. ಅದೇ ಅಪ್ಪ ಇದ್ದಿದ್ರೆ ಅವರೊಂದು ಅರ್ಧ ಮಾಡಿದರೆ ನಾನೊಂದು ಅರ್ಧ ಮಾಡಬೇಕಿತ್ತು ಅಂತ. ಸೊ ಅವನಿಗೇನು ಅವತ್ತಾಯಿತು ಅದೇ ರೀತಿ ಇವತ್ತು ನನ್ನ ಮಗಳು ಆಯಿತು. ಇವತ್ತು ನನ್ನ ಮಗ್ಳಿಗೆ ಅಪ್ಪ ಇಲ್ಲ, ಅಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ಮಾಡೋಕ್ಕೂ ಯಾರೂ ಇಲ್ಲ.
ನಾನು ಮಾಡ್ತೀನಿ ಅಂದರೆ ದೇವರು ನನಗೆ ಏನು ಒಂದು ದಾರಿ ತೋರಿಸ್ತಾ ಇಲ್ಲ, ಯಾವ ಕಡೆಯಿಂದ ಏನು ಮಾಡೋಕ್ಕೆ. ಕಡ್ದು ಒಂದು ಕೆಲ್ಸಕ್ಕೆ ಹೋಗೋಣ, ಏನೋ ಒಂದು ಜೀವನಕ್ಕೊಂದು ಆಧಾರ ಮಾಡೋಣ ಅಂದರೆ ಅದು ಆಯ್ತಾ ಇಲ್ಲ ನನ್ನ ಕೈಲಿ. ಹೆಂಗಾಗಿದೆ ಅಂದರೆ ನನ್ನ ಸಂತು ನನ್ನ ಕೈಲಿ ಡಿಸ್ಕಸ್ ಮಾಡೋಣ, ಅಪ್ಪ ಇರಬೇಕು ಸುಷ್ಮಾ, ಅಪ್ಪ ಇದ್ದರೆ ಜೀವನ ಎಷ್ಟು ಈಸಿ ಆಗುತ್ತೆ. ಬೇರೆಯವರೆಲ್ಲ ನೋಡು, ಬೇರೆಯವ್ರು ಅಪ್ತಿರಲ್ಲ ಅವ್ರ ಮಕ್ಳಿಗೆ ಹೆಂಗೆ ಮಾಡೋರೆ, ಅದೇ ನಮ್ಮಪ್ಪ ಇದ್ದಿದ್ರೆ ನನಗೆ ಮಾಡೋನು ಅಂತ ನನ್ನ ಕೈಲಿ ತುಂಬ ಸತಿ ಹೇಳೋನು. ಇವತ್ತು ಅದೇ ಪರಿಸ್ಥಿತಿ ನನ್ನ ಮಗ್ಳಿಗೂ. ನಾನು ಹೇಳ್ತೀನಿ, ನನ್ನ ಸಂತು ಇದ್ದಿದ್ರೆ ನನ್ನ ಮಗುಗೆ ಏನು ಎಷ್ಟೆಲ್ಲ ಮಾಡಿರೋನು ಅಂತ. ಬರೀ ನನ್ನ ಮಗುನ ನನಗೆ ಎತ್ಕೊಂಡು ನನಗೆ ನಡ್ಕೊಂಡು ಹೋಗೋಕ್ಕೆ ಶಕ್ತಿ ಕೊಡ್ತಾ ಇಲ್ಲ ದೇವರು. ಅದೇ ನನ್ನ ಗಂಡ ಇಲ್ಲಿ ಹೆಗ್ಲು ಮೇಲೆ ಕೂರಿಸ್ಕೊಂಡು ಓಡಾಡೋನೆ ನನ್ನ ಮಗಳನ್ನ ಬೆಂಗಳೂರಲ್ಲಿ. ಅದೇ ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ. ಅಪ್ಪನ ಸ್ಥಾನನ ನಾನು ತುಂಬೋಕ್ಕಾಗಲ್ಲ, ಹಾಗೆ ತಾ ತಂದೆ ತಾಯಿ ಸ್ಥಾನನ ತುಂಬೋಕ್ಕಾಗಲ್ಲ. ಬಟ್ ಅವಳಿಗೆ ಅದು ಕೊರಗು ಕಾಣಬಾರ್ದು ಅಂತ ನಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ. ಅವಳು ಏನು ಕೇಳಲ್ಲ. ಎಕ್ಸಾಂಪಲ್, ಅವಳು ಇಂಥ ಹಣ್ಣು ಕೇಳಿದ್ರೆ ಅಂಥ ಹಣ್ಣೆ, ಇಂಥ ಡ್ರೆಸ್ ಬೇಕಮ್ಮ ಅಂದರೆ ಅಂಥ ಡ್ರೆಸ್ಸು, ಇಂಥದ್ದು ಇವಾಗ ನನಗೇನೋ ಕೇಸರಿ ಬಾತ್ ಬೇಕು, ಪಾಯಸ ಬೇಕು, ಚಪಾತಿ ಬೇಕು, ಅವಳು ಏನು ಕೇಳ್ತಾಳೆ ಅದೇ ನಮ್ಮ ಮನೇಲಿ. ಯಾಕೆ ಅವ್ರ ಅಪ್ಪ ಇದ್ದರೆ ಮಾಡ್ತಿರ್ಲಿಲ್ವ, ಇವತ್ತು ಅವ್ರ ಅಪ್ಪ ಬದುಕಿರಿದ್ರೆ ಅವಳಿಗೆ ತಂದು ಕೊಡ್ತಿರ್ಲಿಲ್ವ ಅಂತ ನಮ್ಮ ಅಪ್ಪ ಅಮ್ಮ ಎಲ್ಲ ಮಾಡ್ತಿದ್ದಾರೆ. ಚಿಕ್ಕ ಮಗು ಚಿಕ್ಕ ಮಗು ಅಪ್ಪನ ಪ್ರೀತಿಯಿಂದ ದೂರ ಆಯಿತು ಅಂತ. ದೇವರು ನನಗೆ ಏನು ಕೊಟ್ಟಿಲ್ಲ ಅಂದ್ರೂ ನನ್ನ ಮಗಳಂತೂ ಇದ್ದಾಳೆ, ಬದುಕಬೇಕು ಅಂತ ಭರವಸೆ ನನ್ನ ಮಗಳು. ದಯವಿಟ್ಟು ನನಗೆ ಯಾರೂ ಹೇಳಬೇಡಿ, ನನ್ನ ಜೀವನದಲ್ಲಿ ನಂಗೆ ಇನ್ನೊಂದು ಆಗಕ್ಕೆ ನನಗೆ ಶಕ್ತಿನೇ ಇಲ್ಲ. ಯಾ ಎಂಥರಾದ್ರೂ, ಎಂಥ ಒಳ್ಳೆಯವನಾದರೂ ಅಷ್ಟೇ, ಕೋಟಿಗೆ ಬದುಕಿದ್ರು ಅಷ್ಟೇ, ಯಪ್ಪ ನಮಸ್ಕಾರ. ನನ್ನ ಜೀವನದಲ್ಲಿ ನನ್ನ ಇವತ್ತು ಸತ್ತರೂ ಸರಿ, ನನ್ನ ಹತ್ತು ವರ್ಷ ಬಿಟ್ಟು ಸತ್ತರೂ ಸರಿ, ನಾನಂತೂ ಆಗೋದೇ ಇಲ್ಲ. ಇರೋ ತನಕ ಏನು ಲೈಫಲ್ಲಿ ಸೆಟ್ಲ್ ಆಗಬೇಕು. ನನ್ನ ಮಗಳಿಗೆ ನನ್ನ ಕೈಯಿಂದ ಎಷ್ಟಾಗ್ತದೆ ಅಷ್ಟು ಆಧಾರ ಮಾಡಿ ಇಡಬೇಕು ಅವಳಿಗೆ ಲೈಫ್ಗೆ ಮುಂದಕ್ಕೆ. ಅವಳು ಅನ್ಬಾರ್ದು, ನಮ್ಮಪ್ಪ ಬದುಕಿದ್ರೆ ನನಗೆ ಮಾಡ್ತಿತ್ತಲ್ವ ಇದನ್ನೆಲ್ಲ, ನಮ್ಮಪ್ಪಂದು ನನಗೇನೂ ಇಲ್ಲ, ನಮ್ಮ ಅಮ್ಮನೂ ನನಗೇನು ಮಾಡಿರ್ತಾನೆ, ಏನೋ ಒಂದು ಹೋದ್ಲು, ಅದೇನೂ ಆಗಬಾರ್ದು. ನಾನು ಅಕಸ್ಮಾತ್ ಇವತ್ತೇ ಸತ್ರೂ ಕೂಡ ನನ್ನ ಮಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿಟ್ಬಿಟ್ಟೆ ನಾನು ಹೋಗಬೇಕು. ಅಥವಾ ಬದುಕಿದ್ರು ಅಷ್ಟೇ, ನೋಡು ನಮ್ಮಮ್ಮ ಅಪ್ಪ ಇಲ್ಲ ಅಂದ್ರೂ ಇಷ್ಟೆಲ್ಲ ಮಾಡ್ತಲ್ಲ ಅಂತ ನನ್ನ ಮಗಳಿಗೆ ಅನ್ನಿಸ್ಬೇಕು. ಸೊ ಅದಕ್ಕೋಸ್ಕರ ನಾನು ಒದ್ದಾಡ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಇನ್ನೊಂದು ಆಗಬೇಕು ಅದು ಇದು ಯಾವುದೇ ರೀತಿದು ಇಲ್ಲ. ದಯವಿಟ್ಟು ಹೊಸ ಸಬ್ಸ್ಕ್ರೈಬರ್ಸ್ ಆದರೂ ಅಷ್ಟೇ, ಹಳುಬ್ರಾದರೂ ಅಷ್ಟೇ, ಯಾರೂ ಮಾಡಬೇಡಿ ಆಯಿತಾ. ಆ ಯೋಚನೆ ನನಗೆ ಸುಳಿಯೋಕ್ಕೂ ಕೂಡ ಸಾಧ್ಯ ಇಲ್ಲ. ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತೀರ, ಚಿಕ್ಕ ವಯಸ್ಸು ಅಂದರೆ ಚಿಕ್ಕ ವಯಸ್ಸು ಗಂಡ ಸಾಯಲಿ ಅಂತ ನಾವೇನಾದ್ರು ಮಾಟ ಮಂತ್ರ ಮಾಡಿರ್ತೀವ? ಇಲ್ಲ ಅಲ್ವಾ? ನನ್ನ ಹಣೆ ಬರ ನಾನು ಬರೆಸ್ಕೊ ಬಂದಿದ್ದೆ ಅಷ್ಟೇನೋ, ನಾಲ್ಕು ವರ್ಷಕ್ಕೆ ಸಾಯಬೇಕು ಅಂತ, ನಾನು ಈ ಥರ ಬದುಕಬೇಕು, ಈ ಥರ ಬಾಳು ಬದುಕಬೇಕು ಅಂತ. ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂದರೆ ನಾವೇನಾದರೂ ಹೋಗಿ ಸಾಯಿಸ್ಕೊಂಡಿರ್ತೀವ? ಕಾಯಿಲೆ ಬಂದು ಸತ್ತರೆ ಯಾರು ಹೊಣೆ ಅದಕ್ಕೆ? ಇವತ್ತು ನಾನೇ ಏನೋ ಕಾಯಿಲೆ ಬಂದು ಸತ್ಬಿಟ್ನಪ್ಪ, ಅದಕ್ಕೆ ನನ್ನ ಗಂಡ ಬದುಕಿರೋ ನನ್ನ ಗಂಡನ ದೂಷಿಸೋಕ್ಕಾಯ್ತಿತ್ತಾ? ಇಲ್ಲ ಅಲ್ವಾ? ಎಲ್ರಿಗೂ ಒಂದೇ ನ್ಯಾಯ, ಹೆಣ್ಮಕ್ಳಿಗೂ ಒಂದೇ ನ್ಯಾಯ, ಗಂಡು ಮಕ್ಳಿಗೂ ಒಂದೇ ನ್ಯಾಯ ಅಲ್ವಾ? ಯಾರಾದ್ರೇನು, ಹೆಣ್ಣಾದ್ರೇನು ಗಂಡಾದ್ರೇನು.
ನನಗೇನು ಇಷ್ಟ ಆಯಿತಾ ನಾಲ್ಕು ವರ್ಷಕ್ಕೆ ನನ್ನ ಗಂಡನ ಕಳ್ಕೋಬೇಕು ಅಂತ? ಅದೇ ಚಿಕ್ಕ ವಯಸ್ಸಾಗಲಿ ಏಜ್ ಆದಮೇಲಾಗಲಿ ಅದು ಮ್ಯಾಟ್ರ್ ಆಗಲ್ಲ. ನಮ್ಮ ಮನಸ್ಥಿತಿ ಹೆಂಗಿರುತ್ತೆ, ನಾವು ಪ್ರೀತಿ ಎಷ್ಟು ಕೊಟ್ಟಿರ್ತಾರೆ, ಅವ್ರ ನೆನಪುಗಳು ನಮ್ಗೆ ಹೇಗೆ ಕಾಡ್ತಿರ್ತವೆ, ನಾವು ಮುಂದೆ ಹೇಗೆ ಬದುಕ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತೀನಿ. ಇವತ್ತಿಗೆ ಒಂದು ವರ್ಷ ಆಗೋಯ್ತು. ಎಷ್ಟು ಅಳಬಾರ್ದು ಅಂದ್ರೂ ನಾನು ಮಾತಾಡ್ತಾ ಮಾತಾಡ್ತಾ ಕಣ್ಣೀರು ಸುರಿತಾ ಇರ್ತವೆ. ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು ಪ್ರೀತಿ ಎಷ್ಟು ಗಾಢವಾಗಿತ್ತು ಅಂತ. ಉಳಿಸ್ಕೊಳ್ಳೋಕ್ಕೆ ಏನು ಯಾವ್ಯಾವ ದೇವ್ರನ್ನ ಬೇಡಬೇಕು, ಹೆಂಗೆ ಹೆಂಗೆ ಮಾಡಬೇಕು, ಪ್ರತಿಯೊಂದು ನಾನು ಮಾಡಿದ್ದೀನಿ. ಕೂತಿದ್ದ ಜಾಗದಲ್ಲೇ ಮಾಡಿದ್ದೀನಿ. ಮತ್ತು ನನ್ನ ಫ್ರೆಂಡ್ಗಳಿಗೆಲ್ಲ ಫೋನ್ ಮಾಡು ಕೂಡ ಹೇಳಿದ್ದೀನಿ. ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ನೆನಪುಗಳ ಜೊತೆ ಬದುಕ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಸತ್ಯ. ಇವತ್ತಿಗೂ ನೆನಪಿಸ್ಕೋತೀನಿ ಒಳ್ಳೊಳ್ಳೆ ಮೆಮೊರಿಗಳನ್ನ. ಸೊ ಒಂದು ಹೇಳ್ತೀನಿ, ಇದ್ದಾಗಲೇ ಮಾತಾಡಿ, ಇದ್ದಾಗಲೇ ಚೆನ್ನಾಗಿರಿ. ಸತ್ತ ಮೇಲೆ ಪ್ರೀತಿ ತೋರಿಸೋದ್ರಿಂದ ಏನೂ ಉಪಯೋಗ ಆಗಿಲ್ಲ. ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾರೇ ಆಗಿರಲಿ. ಸೊ ಮನಸ್ತಾಪಗಳಿತ್ತು ಅಂದಾಗ ಇದ್ದಾಗಲೇ ಕ್ಲಿಯರ್ ಮಾಡ್ಕೊಳ್ಳಿ. ಸತ್ತ ಮೇಲೆ ಫೋಟೋ ಹಾಕೊಳ್ಳೋದ್ರಿಂದ, ಸತ್ತ ಮೇಲೆ ಸ್ಟೇಟಸ್ ಹಾಕೊಂಡು ವೀಡಿಯೋ ಹಾಕೊಳ್ಳೋದ್ರಿಂದ ಏನೂ ಬರೋಲ್ಲ. ಈಗ ನಾನು ಹಾಕ್ಕೊತೀನಿ, ಏನಕ್ಕೆ ಅಂದರೆ ರಿಯಲ್ ಆಗಾರು ನನ್ನ ಗಂಡ ನೋಡೋಕ್ಕಾಗಲ್ಲ. ಫೋಟೋದ ಮೂಲಕ ನೋಡೋಣ, ಹಳೆ ಫೋಟೋಸ್ ನೋಡೋಣ, ಹಳೆ ವೀಡಿಯೋಸ್ ನೋಡೋಣ ಅಂತ ಹೇಳಿ ಹಾಕ್ಕೊತೀನಿ. ಬಟ್ ಇವಾಗ ನೋಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅವರಿದ್ದಾಗ ಒಂದು ಸ್ವಲ್ಪ ನನ್ನ ಹತ್ರ ಹೇಳ್ಕೊಂಬಿಟ್ಟಿದ್ರೆ ಇವತ್ತಿಷ್ಟೆಲ್ಲ ಆಗ್ತಿರಲಿಲ್ಲ. ಇವತ್ತು ನಾನು ಇವತ್ತು ಜೀವನ ಇಲ್ದಂಗೆ ಅಲ್ಲಿ ಇಲ್ಲಿ ಅಬ್ಬೆ ಬಾರಿ ಹಂಗೆ ಅಲಿಯೋ ಪರಿಸ್ಥಿತಿನೂ ಇರ್ತಿರ್ಲಿಲ್ಲ. ಅವರೇನೋ ಹೋಗಿ ಸೇರಿಕೊಂಡ್ರು, ರಾಯರ ಪಾದ ಸೇರಿಕೊಂಡ್ರು. ಇವತ್ತು ನಾನು ಬದುಕಿರೋಳು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಅಬ್ಬೆ ಬಾರಿ ಆಗು ಅಬ್ಬ ಅಬ್ಬೆ ಬಾರಿ ಜೀವನ ಆಗೋಗ್ಬಿಡ್ತು ನಂದು. ಸೊ ನೋಡೋಣ ರಾಯರ ಇಚ್ಛೆ ಹೇಗೆ ಇದೆ ನನ್ನ ಜೀವನ ಮುಂದೆ, ನನ್ನ ನನ್ನ ಮಗಳ ಜೀವನ ಹಾಗೆ ಆಗುತ್ತೆ. ಬಟ್ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಅದೇ, ದಯವಿಟ್ಟು ಯಾರೂ ನನಗೆ ಆ ಥರಕ್ಕೆ ಇದು ಮಾಡಬೇಡಿ. ಬೇರೆ ಬೇರೆ ಆಪ್ಷನ್ ಇದೆ, ಏನು ಅಸಾಧ್ಯವಾದದ್ದು ಈ ವರ್ಲ್ಡಲ್ಲೇ ಯಾವುದೂ ಇಲ್ಲ. ನಮ್ಮಿಂದ ಎಲ್ಲ ಸಾಧ್ಯ. ಕಷ್ಟ ಆಗುತ್ತೆ ಹೌದು, ನನಗೆ ಈಗಲೂ ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಅಸಾಧ್ಯ ಅಂತೂ ಅಲ್ವೇ ಅಲ್ಲ. ನನ್ನ ಸಂತು ನೆನಪು ಇದ್ದೇ ಇರುತ್ತೆ. ಇವತ್ತು ಇವಾಗ ನಾಲ್ಕು ಗಂಟೆ, ಇವತ್ತಿನ ನಾಲ್ಕು ಗಂಟೆಗೆ ನನ್ನ ಸಂತನ ಏನು ಹೇಳ್ತಾರೆ, ಪ್ರಾಣ ಪಕ್ಷಿ ಹೋದಂಥ ದಿನ. ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ನೆನಪಿದ್ದೇ ಇರುತ್ತೆ. ಇದೊಂದು ಕ್ಲಾರಿಟಿ ಕೊಡಲೇಬೇಕಾಗಿತ್ತು ನಾನು. ನಾವು ಹೆಂಗಿದ್ದೋ, ನಾವು ಹೆಂಗೆ ಬದುಕ್ತಾ ಇದ್ದೋ ಅಂತ ಹೇಳಬೇಕಿತ್ತು ನಿಮಗೆ. ಅದನ್ನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಏನಾದರೂ ಎಮೋಷ್ನಲಿ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ನಾನು ಯಾವುದೇ ವ್ಯಕ್ತಿಗಳಿಗಾಗಲಿ ಯಾರ ಬಗ್ಗೆ ಆಗಲಿ ನಾನು ಹೇಳ್ತಾ ಇಲ್ಲ, ನಂದಷ್ಟೇ, ನನ್ನ ನಂದಷ್ಟೇ ನಾನು ನೋಡ್ಕೊತೀನಿ. ಬೇರೆಯವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿಯಾಗಿಲ್ಲ. ನಂದು ಯಾರ್ದು ನನಗೆ ಬೇಕಾಗಿಲ್ಲ. ನಾನು ತುಂಬ ದಿನಗಳ ಹಿಂದೆಯೇ ಬಿಟ್ಟಾಕ್ಬಿಟ್ಟಿದ್ದೀನಿ. ನಂದೆಷ್ಟಿದೆ, ನನ್ನ ಗಂಡಂದು, ನನ್ನ ಮಗುದು ಅಷ್ಟೇ ನಾನು ಮಾತಾಡೋದು. ಆ್ಯಂಡ್ ಇಷ್ಟನ್ನೇ ನಾನು ಹೇಳಬೇಕಿತ್ತು. ಮತ್ತೆ ಹೊಸ ವ್ಲಾಗಲ್ಲಿ ಸಿಗೋಣ. Thank you guys, thank you.